ಗಂಗಾವತಿ ನಗರದ ಹಿರೇಜಂತಕಲ್ ವಿರೂಪಾಪುರ ಆರ್ಯ ವೈಶ್ಯ ಸಮಾಜದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ವಿಶ್ವರೂಪ ದರ್ಶನ ನೀಡಿದ ಶುಭ ದಿನವಾದ ಪ್ರಯುಕ್ತ ಶುಕ್ರವಾರದಂದು ವೈವಿಧ್ಯಮಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ದೇವಸ್ಥಾನದಲ್ಲಿ ಆಯೋಜಿಸಲಾಗಿತ್ತು. ವೇದಮೂರ್ತಿ ಗುರುಭೀಮ್ ಭಟ್ಟ ಜೋಶಿ ನೇತೃತ್ವದಲ್ಲಿ ಹನ್ನೊಂದನೇ ವರ್ಷದ ಮಾಲಾಧಾರಿಗಳಿಗೆ ಯಜ್ಞಮುಡಿ ಧರಿಸುವುದರ ಮೂಲಕ ನಾಗ ನಾಗರೇಶ್ವರ ದೇವಸ್ಥಾನದಿಂದ ಪ್ರಮುಖ ರಾಜಬೀದಿಗಳ ಮೂಲಕ ದೇವಸ್ಥಾನಕ್ಕೆ ಶ್ರೀ ವಾಸವಿ ಅಮ್ಮನವರ ಭಾವಚಿತ್ರದೊಂದಿಗೆ ಶ್ರೀ ವಾಸವಿ ಎಂಬ ಘೋಷಣೆಯೊಂದಿಗೆ ಆಗಮಿಸಲಾಯಿತು. ಬಳಿಕ ದೇವಸ್ಥಾನದಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರಿಗೆ ಅಭಿಷೇಕ, ಹೂವಿನ ಅಲಂಕಾರ, ಅಷ್ಟೋತ್ತರ ಪಾರಾಯಣ ಸೇರಿದಂತೆ ಮಾಲಾಧಾರಿಗಳ ನೇತೃತ್ವದಲ್ಲಿ ಹೋಮದ ಪೂರ್ಣಾಹುತಿ, ವಾಸವಿ ಮಹಿಳಾ ಮಂಡಳಿಯ ಸದಸ್ಯರಿಂದ ಕುಂಭ ಸದಸ್ಯರಿಂದ ಕುಂಕುಮಾರ್ಚನೆ, ಭಜನೆ ಸೇರಿದಂತೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ಜರುಗಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ದರೋಜಿ ನಾಗರಾಜ್ ಶ್ರೇಷ್ಠಿ ಮಾತನಾಡಿ, ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ಆಶೀರ್ವಾದದಿಂದ ಹಾಗೂ ಸಮಾಜ ಬಾಂಧವರ ಸಹಕಾರದಿಂದ ದೇವಸ್ಥಾನದಲ್ಲಿ ಪ್ರತಿ ವರ್ಷ ವಾಸವಿ ಜಯಂತಿ ಪವಿತ್ರ ಸ್ಥಳಕ್ಕೆ ಪಾದಯಾತ್ರೆ ಸೇರಿದಂತೆ ವಿಶ್ವರೂಪ ದರ್ಶನ ನೀಡಿದ ಕುಲದೇವತೆಗೆ ಹಲವು ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳ ಮೂಲಕ ಲೋಕ ಕಲ್ಯಾಣಾರ್ಥವಾಗಿ ಹೋಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಧಾರ್ಮಿಕ ಆಚರಣೆಯ ಜೊತೆಗೆ ಸಮಾಜದ ಸಂಘಟನೆ ಹಾಗೂ ಗುಣಮಟ್ಟದ ಸಂಸ್ಕಾರ ಮೂಲ ಉದ್ದೇಶ ಹೊಂದಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನವಬೃಂದದ ಈ ಸಂದರ್ಭದಲ್ಲಿ ನವ ಬೃಂದಾವನ ಭಜನಾ ಮಂಡಳಿ ಅಧ್ಯಕ್ಷರಾದ ದರೋಜಿ ನರಸಿಂಹ ಶ್ರೇಷ್ಠಿ ಮತ್ತು ಸದಸ್ಯರು, ವಾಸವಿ ಮಹಿಳಾ ಮಂಡಳಿ ಅಧ್ಯಕ್ಷರಾದ ಶ್ರೀಮತಿ ರುಕ್ಮಿಣಿ ಹಾಗೂ ಸದಸ್ಯರು ಸೇರಿದಂತೆ ಹಿರೇಜಂತಕಲ್, ವಿರೂಪಾಪುರ ಆರ್ಯ ವೈಶ್ಯ ಸಮಾಜ ಬಾಂಧವರು ಹಾಗೂ ಕೊಪ್ಪಳ ಜಿಲ್ಲೆಯ ವಿವಿಧ ಭಾಗದ ಸಮಾಜದ ಮುಖಂಡರು ಪಾಲ್ಗೊಂಡು ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾದರು. ವರದಿ ಶರಣಪ್ಪ, ಗಂಗಾವತಿ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಪ್ರತಿ ವರ್ಷದಂತೆ ಹಿರೇಜಂತಕಲಿನ ಆರ್ಯವೈಶ್ಯ ಸಮಾಜದವರು ಗಂಗಾವತಿ ನಗರದಲ್ಲಿರ್ತಕ್ಕಂಥ ನಗರೇಶ್ವರ ದೇವಸ್ಥಾನದಲ್ಲಿ ಇರುಮುಡಿ ಇರುಮುಡಿಗೆ ಕಟ್ಟತಕ್ಕಂಥ ಕಾರ್ಯಕ್ರಮವನ್ನ ಅವರು ಪ್ರತಿ ವರ್ಷದಿಂದ ನಗರೇಶ್ವರ ಮತ್ತು ಎಲ್ಲಾ ದೇವರಿಗೆ ಅಭಿಷೇಕ, ಪೂಜಾ ಪುನಸ್ಕಾರ, ಅಲಂಕಾರಗಳು ಮಾಡಿಸಿಕೊಂಡು ನಂತರ ಇಲ್ಲೇ ಗಂಗಾವತಿ ಆರ್ಯ ಸಮಾಜ ಅವರಿಗೆಲ್ಲ ಉಪಹಾರ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಅವರೆಲ್ಲ ಅಲ್ಲಿ ನಿಯಮನಿಷ್ಠವಾಗಿ ಬಂದು ಪೂಜೆಗಳನ್ನು ಮಾಡಿಕೊಂಡು ಶಾಸ್ತ್ರ ಪ್ರಕಾರವಾಗಿ ಅವರ ಪದ್ಧತಿ ಏನಿದೆ ಆ ಪದ್ಧತಿ ಪ್ರಕಾರವಾಗಿ ನೇಮಣಿಗೆಯನ್ನು ಪೂಜೆಯನ್ನು ಮಾಡಿಕೊಂಡು ನಂತರ ಅವರು ತಮ್ಮ ಜನತೆಗಳಿಗೆ ದೇವಿ ಫೋಟೋವನ್ನು ಇಟ್ಟುಕೊಂಡು ಮೆರವಣಿಗೆ ಪೂರ್ವಕವಾಗಿ ಅವರು ತಮ್ಮ ಹಿರೇಜಂತಲ್ಲಿ ವಾಸವಿ ನಗರಕ್ಕೆ ತಮ್ಮ ತೆರಳುತ್ತಾರೆ. ಈ ರೀತಿಯಾಗಿ ಎಲ್ಲವೂ ಭಕ್ತಿ ಶ್ರದ್ಧೆಯಿಂದ ಪೂಜೆ ಪುರಸ್ಕಾರವನ್ನು ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಸಮಸ್ತ ಜನತೆಗಳ ಆರ್ಯ ಸಮಾಜಕ್ಕೂ ಮತ್ತು ಗಂಗಾಧರ ಆರ್ಯ ಸಮಾಜಕ್ಕೂ ಎಲ್ಲರಿಗೂ ಇಡೀ ಸಮಸ್ತ ಎಲ್ಲ ಸಮಾಜಕ್ಕೂ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಆ ತಾಯಿಯಲ್ಲಿ ಅವರ ಪ್ರಕಾರವಾಗಿ ಆ ದೇವಿಯನ್ನು ಪ್ರಾರ್ಥನೆ ಮಾಡ್ಕೋತೇವೆ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಎಲ್ಲಾ ಸಮಾಜಕ್ಕೂ ಒಳ್ಳೆಯದಾಗಲಿ ಅಂತ ಹೇಳಿ ನಮ್ಮ ಸಮಾಜ ಆರ್ಯ ಸಮಾಜದಂತ ನಗರಾಧ್ಯಕ್ಷರು ಮತ್ತು ಇರುವಂತ ಅಧ್ಯಕ್ಷರು ಹೇಳಿದ್ದಾರೆ. ಆ ಪ್ರಕಾರ ಎಲ್ಲರಿಗೂ ಆ ತಾಯಿ ಅನುಗ್ರಹ ಇಡೀ ಎಲ್ಲಾ ಸಮಾಜಕ್ಕೂ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ.